ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ Vasanthanag. Welcome to my channel. ತುಂಬ ದಿವಸದ ಮೇಲೆ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ನಾನಿವತ್ತು ಕೈಮಾ ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಹುರ್ಗಡ್ಲೆ, ಕೊತ್ತಂಬರಿ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಗಸಗಸೆ, ಚಕ್ಕೆ, ಲವಂಗ, ಒಂದೆರಡು ಏಲಕ್ಕಿ ಮತ್ತು ಕಾಯಿ ತುರಿ ನಿಮಗೆ ಅಗತ್ಯವಿದ್ದಷ್ಟು. ಅಷ್ಟು ಐಟಮ್ನು ತಗೊಂಡು ನಾನು ಒಂದು ಬಾಣಲೀಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಅಲ್ಲ, ಸ್ವಲ್ಪ ಕೆಂಬಣ್ಣ ಬರೋವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬಾ ಸಾಂಬಾರು ಔಟ್ಫಿಟ್ಟು ಕೂಡ ಮತ್ತು ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬ ಒಂದು ಟೂ ತ್ರೀ ಇಯರ್ಸೇ ಆಗಿತ್ತು ನಾನು ಮನೇಲಿ ಮಾಡಿ. ತುಂಬಾ ಚೆನ್ನಾಗಿ ಬಂದಿತ್ತು ರುಚಿ ಕೂಡ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ನಾವು ಚೆನ್ನಾಗಿ ಈರುಳ್ಳಿನ ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಚಿಬಿಟ್ಟಿದ್ದೆ. ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಒಂದು ನಾಲ್ಕೈದು ಈರುಳ್ಳಿ ಇತ್ತು ಇದರಲ್ಲಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ಇದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ, ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದಾಗಿದ ತಕ್ಷಣವೇ ನೆಕ್ಸ್ಟು ನಾನು ಇದು ಡೈರೆಕ್ಟಾಗಿ ನಾನು ಕಾಯಿ ತುರಿ ಹಾಕೋತಾ ಇದ್ದೀನಿ. ಇದನ್ನು ಯಾವುದೇ ರೀತಿಯಲ್ಲಿ ನಾನು ರೋಸ್ಟ್ ಮಾಡ್ಕೊತಾ ಇಲ್ಲ. ನೆಕ್ಸ್ಟು ಇದಕ್ಕೊಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕೋತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳೋಕ್ಕೆ. ಒಂದು ಸ್ಪೂನು ಆಯಿಲ್ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಅಷ್ಟೇ, ಸಿಪ್ಪೆ ಸ್ವಲ್ಪ ಕೆಂಬಣ್ಣ ಬರೋವರೆಗೂ ಕೂಡ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಹುರಿದು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಟೇಸ್ಟು ಅಡುಗೆಗೆ ಹೆಚ್ಚು ಕೊಡುತ್ತೆ. ಸೊ ನೀವು ಟ್ರೈ ಮಾಡಿ ಒಂದು ಸಲ, ಹಾಗೆ ಮಾಡೋದೇ ಒಂಥರ ಟೇಸ್ಟ್ ಬರುತ್ತೆ. ಪಕ್ಕ ನಾಟಿ ಸ್ಟೈಲು ಇದು ರುಚಿ ಕೊಡುತ್ತೆ ಹುರಿದು ಮಾಡೋದ್ರಿಂದ. ಈ ಥರ ಮಾಡೋದ್ರಿಂದ ಅಡುಗೆನೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಇದು ಕೂಡ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಬೆಳ್ಳುಳ್ಳಿ ಹೇಗೆ ಸುಟ್ಟಿದೆ, ಅಷ್ಟು ಇದು ಮಾಡಿದ್ರೆ ಸಾಕು. ಇದಾಗಿದ ತಕ್ಷಣವೇ ನಾನು ಬಟ್ಟಲೆಲ್ಲ ಎತ್ತಿಕೊಂಡಿದ್ನಲ್ಲ, ಚಕ್ಕೆ, ಲವಂಗ, ಗಸಗಸೆ, ಏಲಕ್ಕಿ ಎಲ್ಲ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು. ನಾನು ಸ್ವಲ್ಪ ಎಲ್ಲ ಜಾಸ್ತಿನೇ ತೊಗೋತಾ ಇದ್ದೀನಿ. ಹುರ್ಗಡ್ಲೆ ಹುರ್ಗಡ್ಲೆ ಕೂಡ ಹಾಕೋತಾ ಇದ್ದೀನಿ ಸ್ವಲ್ಪ. ಮತ್ತು ನಾನು ಕೊತ್ತಂಬರಿ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಸೇರಿ ನಾವು ನೈಸ್ ಪೇಸ್ಟ್ ನುಣ್ಣಗೆ ರುಬ್ಕೊಳ್ಳೋಣ. ಇದು ಒಂದು ಜಾರಲ್ಲಿ ನಾನು ಕಡಲೆ ಹಿಟ್ಟು ಅಂದರೆ ಹುರುಗಡ್ಲೆ ಹಿಟ್ಟು, ಹುರಿಗಡ್ಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೇನ್ ಇಂಗ್ರೀಡಿಯೆಂಟ್ಸು ಯಾವುದಕ್ಕೆ ಅಂದರೆ ಕೈಮಾ ಉಂಡೆ ಮಾಡೋದಕ್ಕೆ. ಇದಾದಮೇಲೆ ನಾನು ಮಸಾಲೆ ರುಬ್ಕೊಂಡಿದ್ನಲ್ಲ, ಆ ಮಸಾಲೆಗೆ ಮನೆ ಖಾರದ ಪುಡಿ ಇದೆ, ಅದನ್ನು ನಾನು ಹಾಕೋತಾ ಇದ್ದೀನಿ. ಅದಾದಮೇಲೆ ಅದಕ್ಕೆ ಒಂದೆರಡು ಸ್ಪೂನು ಧನಿಯಾ ಪುಡಿ ಹಾಗೂ ಒಂದೆರಡು ಸ್ಪೂನು ಗರಂ ಮಸಾಲ ಹಾಕೋತಾ ಇದ್ದೀನಿ.
ಆಮೇಲೆ ಇನ್ನೂ ಒಂದೆರಡು ಸ್ಪೂನು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಆಗೋ ಥರ ಒಂದು ರೌಂಡು ಮಿಕ್ಸಿ ಕೂಡ ನಾನು ಹಾಕೋತಾ ಇದ್ದೀನಿ. ನೀರು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ತೊಗೊಂಡು ರುಬ್ಕೊಳ್ಳಿ. ನಾನು ನೈಸ್ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಫೈನಲಿ ಅದು ಈ ಥರ ಬರುತ್ತೆ. ಇದಾದಮೇಲೆ ನಾನು ಟೊಮೆಟೊ ಹಾಕ್ಕೊಂಡಿರಲಿಲ್ಲ, ಫೈನಲಿ ಟೊಮೆಟೊ ಹಾಕಿ ಕೂಡ ರುಬ್ಕೊಂಡೆ. ರುಬ್ಕೊಂಡಾಗಿದ್ದ ತಕ್ಷಣ ಸ್ವಲ್ಪ ಮಸಾಲೆನ ನಾನು ಪಕ್ಕಕ್ಕೆ ಎತ್ಕೊಂಡಿದ್ದೀನಿ. ಇದು ಏನಕ್ಕಂದರೆ ನಾವು ಮಾಂಸ ತೊಳೆದಿಟ್ಕೊಂಡಿರ್ತೀವಲ್ಲ ಕೈಮಾ ಉಂಡೆ ಮಾಡೋಕ್ಕೆ ಅಂತ. ಮತ್ತು ಒಂದು ಈರುಳ್ಳಿನ ನಾನು ಹೆಚ್ಚು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದಿರಲ್ಲ, ಈ ಥರ ನೈಸ್ ಪೇಸ್ಟು. ಇದನ್ನು ಸಾರಿಗೆ ಹಾಕೋಣ. ಫಸ್ಟು ನಾವು ಸಾರಿಗೆ ಒಗ್ಗರಣೆ ಹಾಕೋಬಿಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಮಟನ್ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಕಮ್ಮಿನೇ ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಂಡಿದ್ದೀನಿ, ಏಕೆಂದರೆ ಒಂದೂವರೆ ಕೆ ಜಿಯಷ್ಟು ಮಟನ್ ತೊಗೊಬಂದಿದ್ರು, ಅದು ಒಂದು ಅರವತ್ತೊಂದು ಉಂಡೆ ಆಗಿತ್ತು ಕರೆಕ್ಟಾಗಿ. ಸೊ ನಾನು ಅದಕ್ಕೆ ಏನು ಮಾಡಿದೆ, ಅದು ಕದಕಿದ್ರೆ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನಾವು ಫ್ರೀಯಾಗಿ ಕೈಮಾನ ನಾವು ಬೇಯಿಸ್ಕೋಬೇಕು. ತುಂಬ ಅನ್ಕಂಫರ್ಟಾಗಿ ಬೇಯಿಸಿದ್ರೆ ಅದು ಒಡ್ಕೊಳ್ಳೋ ಒಂದು ಮೂಮೆಂಟ್ ಇರುತ್ತೆ. ನಾನು ಎಣ್ಣೆ ಹಾಕಿದ್ಮೇಲೆ ಒಂದೆರಡು ಈರುಳ್ಳಿನ ಒಂದು ಈರುಳ್ಳಿನ ನಾನು ಒಗ್ಗರಣೆಗೆ ಹಾಕಿ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದಾಗಿದ ತಕ್ಷಣವೇ ನಾವು ಮಸಾಲೆ ರುಬ್ಬಿದ್ಕೊಂಡು ನಾನು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ನೀರು ಕ್ವಾಂಟಿಟಿ ಸಾರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಬಿಸಿನೀರನ್ನ ಕಾಸಿಟ್ಕೊಂಡಿದ್ದೆ ಕ್ಯಾಟಲಲ್ಲಿ, ಸೊ ಬಿಸಿನೀರನ್ನೇ ಹಾಕಿದೆ. ಆಲ್ಮೋಸ್ಟು ಎರಡು ಗಂಟೆ ಆಗೋಗ್ಬಿಟ್ಟಿತ್ತು ಅಡುಗೆ ಮಾಡೋಕ್ಕೋಸ್ಕರ, ಇನ್ನೂ ಟೈಮ್ ಆಗುತ್ತೆ ಅಂದ್ಬಿಟ್ಟು ಸಾಂಬಾರು ಯಾವಾಗಲೇ ಮಾಡಿದ್ರೂ ಬಿಸಿನೀರು ಹಾಕ್ಕೊಂಡೇ ಹಾಕೋತೀನಿ ನಾನು, ಬೇಗ ಆಗಲಿ ಅಂತ. ಟಿಫನ್ಗೂ ಬಾತ್ಗಳಿಗೂ ಕೂಡ ಇವತ್ತು ತುಂಬ ಟೈಮ್ ಬೇರೆ ಆಗಿಬಿಟ್ಟಿತ್ತು, ಅದಕ್ಕೆ ನಾನು ಬಿಸಿನೀರೇ ಹಾಕೋತಾ ಇದ್ದೀನಿ. ಬಿಸಿನೀರು ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಕುದಿ ಬರುತ್ತೆ ಅಂತ ಒಂದು ಐಡಿಯಾದಲ್ಲಿ ಬೇಗ ಬೇಗ ಹಾಕೋತಾ ಇದ್ದೀನಿ. ಇದಾದಮೇಲೆ ನಿಮ್ಗೆ ಎಷ್ಟು ಹದ ಬೇಕೋ ನೀರು ಅಷ್ಟು ಹದಕ್ಕೆ ನೀವು ನೀರು ಹಾಕ್ಕೊಳ್ಳಿ. ನಾವು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ವಿ. ತುಂಬ ಗಟ್ಟಿ ಇದ್ದರೆ ನಮ್ಮ ಮನೇಲಿ ಇಷ್ಟಪಡಲ್ಲ, ಸೊ ತೆಳ್ಳಗೆ ಮಾಡಿದೆ. ಇದು ಕೈಮಾ ಉಂಡೆ ಒರೆಸ್ಮೇಲೆ ಇನ್ನೂ ಒಂದು ಕೆ ಜಿಯಷ್ಟು ಅದಕ್ಕೆ ಮೂಳೆ ಮತ್ತು ಹಾರ್ಟು ಮತ್ತು ನಳ್ಳಿ ಮೂಳೆ ಎಲ್ಲ ಇತ್ತು, ಅದನ್ನು ಕೂಡ ನಾವು ಸಪ್ರೇಟಾಗಿ ಸಾಂಬಾರು ಮಾಡ್ಕೊಂಡ್ವಿ. ಮಕ್ಳುಗಳು ಏನು ಮಾಡ್ತಾರೆ, ಕೆಲವ್ರು ಮೂಳೆ ತಿನ್ನೋಕ್ಕಾಗಲ್ಲ, ಇನ್ಕ್ಲೂಡ್ ನನಗೂ ಕೂಡ ಹುಳ್ಕಲ್ಲಿರೋದ್ರಿಂದ ನನಗೆ ತುಂಬ ಚ್ಯೂಯಿಂಗ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಈ ಥರ ಮಾಡ್ಕೊಂಡು ತಿನ್ನೋರ ಮಕ್ಕಳೂ ತಿಂತಾರೆ, ವೇಸ್ಟ್ ಮಾಡಲ್ಲ ಮಟನ್ನು. ತುಂಬಾ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಂ, ಈ ವಿಡಿಯೋ ಲಾಸ್ಟ್ ಔಟ್ಪುಟ್ ನೋಡಿ ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನೋಡಿ ಈ ಥರ ಆಗಿದೆ. ಇವಾಗ ನಾನು ಅದಕ್ಕೆ ಚೆನ್ನಾಗಿ ತಿರುಗ್ಬಿಟ್ಟು ಇದನ್ನು ನಾವು ಸ್ವಲ್ಪ ಹೊತ್ತು ಮುಚ್ಚಿಬಿಡೋಣ, ಅದು ಕುದಿ ಬರಲಿ. ಅದು ಕುದಿ ಬರ ಬರೋ ಅಷ್ಟರಲ್ಲಿ ನಾವು ರೆಡಿ ಮಾಡ್ಕೊಳ್ಳೋಣ ಕೈಮಾ ಉಂಡೆನ. ಇವಾಗ ತೆಳ್ಳು ಕಾಣಿಸ್ತಾ ಇದೆ, ಬಟ್ ಕುದ್ಮೇಲೆ ಇದಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಒಂದೂವರೆ ಕೆ ಜಿಯಷ್ಟು ನಮ್ಮ ಯಜಮಾನ್ರು ತೊಗೊಬಂದಿದ್ರು ಕೈಮನ. ನೀರು ಹಾಕಿ ತುಂಬ ತೊಳಿಬಾರ್ದು ಕೈಮನ. ನೋಡಿ ಚೆನ್ನಾಗಿ ಪೀಸ್ ಪೀಸ್ ಆಗಿದೆ. ಜಸ್ಟ್ ಒಂದು ನೀರಲ್ಲಿ ಅಜ್ಜಿ ನೋಡ್ತಾ ಇದ್ದೀರಲ್ಲ, ಹೀಗೆ ನೀರನ್ನ ಅಜ್ಜಿಬಿಟ್ಟು ಹಿಂಗೆ ಸೋರ್ಸ್ಕೊಬಿಡ್ಬೇಕು. ನೀರು ಹಿಂಡ್ಕೊಬಿಟ್ರೆ ಕೈಮಾ ನೀರು ಹಿಡಿದ್ರೆ ಅದು ಚೆನ್ನಾಗಿ ಬರೋಲ್ಲ. ಒಂದು ಅದೇ ನಾನು ಮಸಾಲೆ ರುಬ್ಬಿದ ಮಿಕ್ಸಿ ಜಾರ್ಗೆ ಕೈಮಾ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ನಾನು ಹುರ್ಗಡ್ಲೆ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಒಂದು ಜಾರ್ಗೆ, ನೋಡಿ ಇದನ್ನು ಈ ಥರ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೊಂಡು ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಇದು ಬಂದು ನಾನು ಮಸಾಲೆ ಕೂಡ ಎತ್ತಿಕೊಂಡಿದ್ನಲ್ಲ, ಆ ಮಸಾಲೆ ಕೂಡ ಹಾಕಿ ರುಬ್ಕೋಬೇಕು. ಈ ಥರ ಬಿಡಿ ಬಿಡಿಯಾಗಿ ತುಂಬ ಚಿಕ್ಕ ಚಿಕ್ಕದಾಗಿರಬೇಕು ಕೈಮಾಗೆ. ಈ ಥರ ನೋಡಿ, ಈ ಥರ ಗ್ರೈಂಡ್ ಮಾಡ್ಕೋಬೇಕು. ಒಂದೆರಡು ಸುತ್ತು ಅದು ಮಿಕ್ಸಪ್ ಆಗಬೇಕು. ನೋಡಿ ಈ ಥರ ಆಗುತ್ತೆ ಮಿಕ್ಸಪ್ ಮಾಡಿದ್ರೆ. ಇನ್ನೊಂದು ಸಲ ಹೇಳ್ತೀನಿ, ಈ ಕೈಮಾ ಕೈಮಾಗೆ ಹೆಚ್ಚಿರುವಂಥ ಕೈಮಾ ಪೀಸಸ್ಸು, ಅದಾದಮೇಲೆ ಪುಡಿ ಉಪ್ಪು, ಅದಾದಮೇಲೆ ಕಡಲೆ ಹುರ್ಗಡ್ಲೆ ಪುಡಿ ಹಾಗೂ ಎತ್ತಿಕೊಂಡಿರೋಂಥ ಮಸಾಲೆ, ಇಲ್ಲಿ ನಾಲ್ಕು ಐಟಮ್ನ ಹಾಕಿ ನಾವು ಮಿಕ್ಸ್ ಮಾಡಿ ಈ ಥರ ಪೇಸ್ಟ್ ನೋಡ್ತಾ ಇದ್ದೀರಲ್ಲ, ಈ ಥರ ಅಂಟು ಥರ ಬರುತ್ತೆ. ಇದನ್ನು ನಾವು ಇವಾಗ ರೌಂಡ್ ಮಾಡ್ಕೊಳ್ಳೋಣ. ರೌಂಡ್ ಮಾಡ್ಕೊಳ್ಳೋ ಮುಂಚೆ ನಾವು ಚಪಾತಿ ಹಿಟ್ಟನ್ನ ಹೇಗೆ ಮಿತ್ಕೋತೀವೋ ಹಾಗೆ ಕೈಮಾ ಉಂಡೆ ಪೇಸ್ಟ್ನ ಈ ಥರ ನಾವು ಮಿತ್ಕೋಬೇಕು. ಈ ಥರ ಮಿತ್ಕೊಂಡ್ರೆ ಅದು ಒಂದು ಹದಕ್ಕೆ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ಫುಲ್ ಮಿಕ್ಸಪ್ ಮಾಡ್ಕೋಬೇಕು. ನಾವು ಮಿಕ್ಸಿಲಿ ಮಿಕ್ಸ್ ಮಾಡಿದರೂ ಕೂಡ ಕೈಯಲ್ಲಿ ಒಂದು ಹದ ಬರುತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ಏನು ನೆನೆಯುವಂಥ ಒಂದು ಟೈಮ್ ಏನು ಬೇಕಾಗಿರಲ್ಲ ಸಮಯ. ಡೈರೆಕ್ಟಾಗಿ ನಾವು ಇಮ್ಮಿಡಿಯೇಟಾಗಿ ಒಂದು ಮೀಡಿಯಮಾಗಿ ರೌಂಡ್ ಮಾಡಿದ್ರೆ ಬೆಟರ್. ಏಕೆಂದರೆ ಇದು ಬಿ ಸಾಂಬಾರ್ಗೆ ಹಾಕಿದ ತಕ್ಷಣ ಅಳ್ಕೊಳ್ಳುತ್ತೆ. ಸೊ ತುಂಬ ದಪ್ಪ ಆದರೆ ಅಷ್ಟು ಚೆನ್ನಾಗಿರಲ್ಲ. ನಾವು ಈ ಥರ ಟೋಟಲ್ಲು ಸಿಕ್ಸ್ಟಿ ಒನ್ ಪೀಸಸ್ ಆಯಿತು ಒಂದೂವರೆ ಕೆ ಜಿಗೆ. ನೋಡಿ ಈ ಥರ ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ. ಈ ಥರ ಪುಟ್ಟ ಪುಟ್ಟ ಉಂಡೆಗಳನ್ನ ಮಾಡ್ಕೊಂಡ್ವಿ. ಫಸ್ಟು ಮೂವತ್ತು ಉಂಡೆ ಆಯಿತು. ಆಮೇಲೆ ಇನ್ನೂ ಮೂವತ್ತು ಉಂಡೆ ಮಾಡಿಕೊಂಡು ಸಾರಿಗೆ ಬಿಟ್ವಿ. ಇವಾಗ ಏನು ಮಾಡೋಣ, ಇದು ರೆಡಿ ಆಗಿದೆ ಇಷ್ಟು ಉಂಡೆಗಳನ್ನ. ಇದು ಸಾರು ಕುದೀತಾ ಇದೆ ಇವಾಗ. ಆ ಸಾರು ಕುದೀತಾ ಇರೋ ಉಂಡೆಗೆ ಮಿತ್ಕೊಂಡು ಮಿತ್ಕೊಂಡೆ ನಾವು ಸಾಂಬಾರಿಗೆ ಬಿಡಬೇಕು. ಏನಕ್ಕಂದರೆ ಉಂಡೆ ಬಿಡೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಮಿತ್ಕೊಂಡು ನೋಡಿ ಚೆನ್ನಾಗಿ ಸಾರು ಕುದೀತಾ ಇದೆ. ಈ ಸಾರಿಗೆ ನಾವು ಕೈಮಾ ಉಂಡೆನ ಸ್ವಲ್ಪ ಮಿತ್ಕೊಂಡು ಮಿತ್ಕೊಂಡೇ ಬಿಡಬೇಕು. ಏಕೆಂದರೆ ಅದು ಬಿಸಿಗೆ ನಮಗೆ ಬಿಡೋ ಚಾನ್ಸಸ್ ಇರುತ್ತೆ. ಈ ಕುದಿಯೋದಕ್ಕೆ ಉಪ್ಪು ಹಾಕಿರಲಿಲ್ಲ ನಾನು ಆವಾಗಲೇ. ಸೊ ಇವಾಗಲೇ ಉಪ್ಪು ಹಾಕಿ ನೋಡ್ಕೊಂಡು ಉಪ್ಪು ಹಾಕಿ, ಏನಕ್ಕಂದರೆ ನಾವು ಕೈಮಾ ಉಂಡೆ ಕೂಡ ಉಪ್ಪು ಹಾಕಿ ಹಾಕಿ ರುಬ್ಬಿದ್ದೀವಿ. ಸೊ ನೋಡಿ ಈ ಥರ ಮಿತ್ಕೊಂಡು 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 ನಾವು ಕೇರ್ಫುಲ್ಲಾಗಿ ಒಂದೊಂದೇ ಒಂದೊಂದೇ ಕೈಮಾ ಉಂಡೆನ ಫ್ರೀಯಾಗಿ ಬಿಡಬೇಕು. ಈ ಥರ ದೊಡ್ಡ ಪಾತ್ರೆಯಲ್ಲಿ ಮಾಡೋದ್ರಿಂದ ಕೈಮಾ ಉಂಡೆ ಬಿಡೋ ಚಾನ್ಸಸ್ ಇರಲ್ಲ. ನೋಡ್ತಾ ಇದ್ದೀರಲ್ಲ. ಇದಾದಮೇಲೆ ಅದನ್ನ ಮುಚ್ಚಿಬಿಟ್ಟು ನೆಕ್ಸ್ಟು ಇನ್ನೊಂದು ಸ್ವಲ್ಪ ಪೇಸ್ಟ್ ಇತ್ತಲ್ಲ, ಅದನ್ನು ಕೂಡ ಉಂಡೆ ಮಾಡ್ಕೊಳ್ಳೋಣ. ನಾನು ಫೈನಲಾಗಿ ಒಂದು ಪ್ಲೇಟಲ್ಲಿ ಎಲ್ಲ ಉಂಡೆಗಳನ್ನು ಬಿಟ್ಟೆ. ಇದಾಗಿ ಒಂದು ಸ್ವಲ್ಪ ಹೊತ್ತಿಗೆ ಅದೇ ಮಿಕ್ಕಿರೋವಂಥ ಪೇಸ್ಟ್ನ ಇನ್ನೂ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ.
ತುಂಬಾ ಡಿಫ್ರೆಂಟಾಗಿರುತ್ತೆ, ಮಕ್ಳಿಗೆ ತಿನ್ಸೋಕ್ಕೂ ಕೂಡ ಅವ್ರಿಗೂ ಇಷ್ಟ ಆಗುತ್ತೆ ಮತ್ತು ಹೊಸ ರೆಸಿಪಿ ಆಗುತ್ತೆ. ಆಲ್ಮೋಸ್ಟ್ ಯಾರೂ ಮಾಡಲ್ಲ ಅಂತ ಅಂದ್ಕೊತೀನಿ ಮನೇಲಿ, ಕೆಲವರು ಮನೇಲಿ ಮಾಡ್ತಾರೆ. ಹೇಳಿದ್ನಲ್ಲ, ನಮ್ಮ ಮನೇಲಿ ತುಂಬ ವರ್ಷ ಆಯಿತು ಮಾಡಿ, ಸೊ ಮಾಡೋಣ ಅಂತ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಕುದ್ದಿದೆ ಇದು, ಚೆನ್ನಾಗಿ ಅಳ್ಳಿದೆ. ನಾನೀಗ ಇದನ್ನು ಒಂದು ಬಾಟಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಸಾಫ್ಟಾಗಿ, ಸಾರು ಸ್ವಲ್ಪ ನೀರಾಗೆ ಇತ್ತು, ಬಟ್ ರಾತ್ರಿ ಅಷ್ಟೇ ಸ್ವಲ್ಪ ತಿಕ್ಕಾಗೆ ಆಯಿತು. ತುಂಬಾ ಚೆನ್ನಾಗಿತ್ತು ಟೇಸ್ಟು. ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಔಟ್ಫಿಟ್ ಫೈನಲಿ ಬಂತು. ಇದನ್ನು ನಾನು ನಿಮಗೆ ಫುಲ್ ಒಂದು ಬ ಫುಲ್ ಕಪ್ ಹಾಕಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿತ್ತು. ಇವಾಗ ನಾನು ಅದೊಂದು ಚಿಕ್ಕ ಕಪ್ ಹಾಕ್ಕೊಂಡಿದ್ದೀನಿ. ಎಷ್ಟು ತುಂಬ ಚೆನ್ನಾಗಿದೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for the watching video. Bye bye.